ಏ ಬಿಂದು ಬೀಜ ನಂದಂತೆ ಶಾಯರ. ಇವ್ರು ಏನ್ ಅನ್ಕೋತ ಹೊಟ್ರ,
ಏನ್ ಹೇಳ್ಕೊತ ಹೊಂಟ್ರಿ?
ಬಿಂದು ಬಿ ನಂದೆ ಬೀಜ ಬಿ ನಂದೆ ಅಂತ ಹೇಳ್ಕೋತ ಹೊಂಟಾರ ಇವ್ರು.
ಹೌದು ಹೌದು ಹೌದು.
ಬಿಂದು ಬೀಜು ನಿಂದೆ ಹಂಗಾದದ ಮಾಸ್ತರ,
ಹಾ
ಬಿಂದು ಹೆಣ್ಮಗಳದ ಅಂತ ಹೇಳ್ತಾರ.
ಹೌದು ಹೌದು.
ಅದಕ್ಕ ನಂದು ನಂದು ಅಂತ ಅನ್ಕೋತ ಹೊಂಟಾರ ಇವ್ರು.
ಹಾ
ನಾ ಇಲ್ಲೇ ಗತಿನೇ ಇಲ್ಲ.
ಹೌದು ಹೌದು.
ಮಕ್ಕಿ ಅವು ಬೇಕು ಮನ್ಯಾಗ,
ಬೇಕು.
ಅವು ಇದ್ದಾಕ್ರೆ ಎಲ್ಲ ಚಂದ.
ಹೌದು ಹೌದು.
ಅವು ಇರಲಿಲ್ಲ ಅಂದ್ರೆ ನಿನಗೆ ಚಂದ ಆತಾನೆ ಬಸ್ತಾನೆ.
ಸಾಧ್ಯವಿಲ್ಲ.
ಎಲ್ಲ ಅವ್ವ ಬೆಳಗ ಹುಳ್ಳಗ ಮಾಡ್ತಾಳ ನಿನಗ, ಮತ್ತು ಸಂಸ್ಕಾರ ಕೊಡ್ತಾಳ ಅವ್ವ.
ಹಾ ಹೌದು ಹೌದು.
ತಾಯಿ ಉದರದಲ್ಲೇ ಬಿದ್ದು ನಾಲ್ಕೈದು ವರ್ಷ ಆಯ್ತಲ್ಲ ಕೂಸ, ಆವಾಗ ಏನಂತದ ತಾಯಿ ಏನು ಕಳಿಸ್ತಾಳಂದ್ರ ಅಜ್ಜನು ಮುತ್ಯನು ಮಾಮನು ಅತ್ತಿಯನು ಕಾಕಿಯನು ಅಂತ ಹೇಳ್ತಾಳ.
ಹೇ ಹೌದು ಹೌದು.
ಮತ್ತು ನೀ ಎಲ್ಲರೇ ಕೂಸಿಗೆ ಕಲಿಸ್ತೇನೆ ನೀ ಎಲ್ಲರೇ?
ಸಾಧ್ಯವಿಲ್ಲ. ಅದ್ಯಾಂಗ ಕಲಿಸ್ತಾರೆ ಅವ್ರ?
ಎಲ್ಲ ಅವನೇ ಕಲಿಸ್ತಾಳ.
ಹೇ
ಅವು ಸಂಪರ್ಕ ಕೊಡ್ತಾಳ. ಇವ ಏನು ಕೊಡ್ತಾನ ತಮ್ಮ?
ಸಾಧ್ಯವಿಲ್ಲ.
ಇವ ಸಂಪರ್ಕ ಏನು ಕೊಡ್ತಾನ?
ಏನ್ ಕೊಡ್ತಾನ್ರಿ?
ಹೊತ್ತಿಳಿತಲ್ಲ ಅದು ಐದ್ನೂರು ಪಗಾರ ಇರ್ತದ ಇವನಿಗೆ.
ಹೇ ಐದ್ನೂರು ಪಗಾರ ಇರ್ತದ.
ಐದ್ನೂರು ಪಗಾರದಾಗ ಮೂರ್ನೂರು ರೂಪಾಯಿ ಕೊಡ್ತಾನ ಮಗನ ಕೈಯಾಗ.
ಹೌದು.
ಏ ತಮ್ಮ, ಹೋಗಿ ಒಂದು ಎರಡು ಕ್ವಾರ್ಟರ್ ತೊಂಬ
ಹೇ ಹೌದು ಹೌದು.
ಅಂಥೇಳಿ ಇದು ಸಂಸ್ಕಾರ ಕೊಡ್ತಾನ ಮಗನಿಗೆ.
ಹೇ
ತಾಯಿ ಹಂಗೆ ಕೊಡಂಗಿಲ್ಲ.
ಕೊಡಂಗಿಲ್ಲ ಕೊಡಂಗಿಲ್ಲ.
ತಾಯಿ ಸಂಪರ್ಕ ಕೊಡೋದು ಬೇರೆ, ತಂದೆ ಸಂಪರ್ಕ ಕೊಡೋದು ಬೇರೆ.
ಹೇ
ಏ ಬಿಂದು ಬೀಜ ನಂದಂತೆ ಶಾಯರ, ಏ ಬಿಂದು ಬೇಜಾನನ್ ಶಾಯರ, ಏ ಗಂಡ ಗಂಡ ಆಗದು ಅಲ್ಲಿ ಕಮಲ ಕೋಟ ಕೂಡಾದು.
ತಂತಿ ಕೂಡಾದ
ಏ ಗಂಡಿನಿಂದ ಗಂಡಾಗಬೇಕು ಹೆಣ್ಣಿನ ಕಾರಣ ಹುಟ್ಟದು, ಏನ ಕಾರಣ ಹುಟ್ಟದು?
ಹೆಣ್ಣಿನ ಕಾರಣ ಹುಟ್ಟದೋ ಚಿನ್ನು ಏನು ಕಾರಣ ಹುಟ್ಟದೋ
ಏ ಗಂಡಿನಿಂದ ಗಂಡಾಗಬೇಕು ಹೆಣ್ಣಿನ ಕಾರಣ ಹುಟ್ಟ.
ಹೆಣ್ಣಿನ ಕಾರಣ ಹುಟ್ಟದೋ
ಏ ನಾವು ನೀವು ಎಲ್ಲ ಹೆಣ್ಣಿನ ಔಷಧವ್ರು. ಆ ಏ ನಾವು ನೀವು ಎಲ್ಲ ಹೆಣ್ಣಿನ ಔಷಧವರು.
ಹೆಣ್ಣಿನ ಔಷಧವರು
ಏ ಮೀಸಿ ಹೊತ್ತ ತಿರ್ಗದು ಅಪ್ಪ ನಾನೇ ಗಂಡ ಸಣ್ಣದು.
ಅಪ್ಪ ನಾನೇ ಗಂಡ ಸಣ್ಣದು.
ಏ ಎದೆಯ ಮ್ಯಾಲ ಮಲಿಗೆ ಇಟ್ಟುಕೊಂಡ ತಿರ್ಗದು
ಅದನ್ನೆಲೆ ಮುಚ್ಚಿಡಬಾದು ಹಂಗ್ಯಾಗ, ಅದನ್ನೆಲೆ ಮುಚ್ಚಿಡಬಾದು.
ಹಂಗ್ಯಾಗ ಏ ಎದೆಯ ಮ್ಯಾಲ ಮಲಿಗೆ ಇಟ್ಕೊಂಡ ತಿರ್ಗಾದು ಅದನ್ನೆಲ್ಲ ಮುಚ್ಚಿ ಇಡುವುದು.
ಅದನ್ನೆಲ್ಲ ಮುಚ್ಚಿಡಬಾರ್ದು.
ಅದಕ್ಕೆ ಕವಿಗಳು ಏನ್ ಹೇಳ್ತಾರ ತಮ್ಮ?
ಏನ್ ಹೇಳ್ತಾರೆ?
ನಾವು ನೀವು ಎಲ್ಲ ಹೆಣ್ಣಿನ ಔಷಧವ್ರು ತಮ್ಮ,
ಅಪ್ಪ ಮೀಸಿ ಹೊತ್ತ ತಿರ್ಗದು,
ನಾನೇ ಗಂಡ ಸನ್ನದು ಅಂತ ಹೇಳ್ತಾರ.
ಮತ್ ಎದಿ ಮ್ಯಾಗ ಮಲಿ ಇಟ್ಟುಕೊಂತ ತಿರ್ಗದ ಅದು ಎಲ್ಲಿ ಮುಚ್ಚಿಡ್ತೀರಿ ನೀವು?
ಹಂಗ್ಯಾಗ ಮುಚ್ಚಿಡ್ತಾರ ಇವ್ರು ಹಂಗ್ಯಾಗ.
ಹಂಗ್ಯಾಗ ಚಾಟ್ಯಾಗ ಅದ್ಯಾಕೆ ಮುಚ್ಚಿಡ್ತೀರಿ ನೀವು ಎದಿ ಮ್ಯಾಗ ಮಲಿ ಇಟ್ಕೊಂಡು?
ಅದಕ್ಕೆ ನನಗೇನು ಸೋಷ ಬರ್ತದ ಹೇಳಿ ತಮ್ಮ?
ಹೇ
ಅದಕ್ಕೆ ಶರೀರಕ್ಕೆ ಮಲಿಯವು.
ಹೇ
ಅದಕ್ಕೆ ಕವಿಗಳು ಹೇಳ್ತಾರ, ನಾವು ಗಂಡ ಮಕ್ಕಳ್ರಿ, ನಮ್ಮ ಮಾರಿ ಮೇಲೆ ಮೀಸೆ ಅದಾವ,
ಹೌದು ಹೌದು, ನಾವು ಗಂಡ ಮಕ್ಕಳು. ಹೌದು, ನಮ್ಮ ಮಾರಿ ಮ್ಯಾಗ ಮೀಸಾವ್.
ಮತ್ತು ದಾಡಿ ಬಂದಾವ, ತಲೆ ಮೇಲೆ ಶಮಲ ಸುತ್ತೇವು, ಟೋಪಿ ಉಡ್ತೇವು,
ಹೇ ಹೌದು ಹೌದು, ನಾ ಪೈಯಾದ ಕುಸ್ತ ಆತೇಳಿ ಎದಿ ಉಬ್ಬಿಸಿ ಕೈಯಾಗ ಚಾಯ ಹಿಡಿದು ನಡೆಯವ್ರು ನೀವು.
ಪೈಯಾದ ಕುಸ್ತಿ ಆಡ್ತಾರ ತಮ್ಮ ಹೊಲಸಿ.
ರೂಪಾಯಿ ಚಡ್ಡು ಹೊಲಿಸಿ. ಹೇ
ಮತ್ತ ಪೈಯಾದ ಕುಸ್ತಿ ಆಡ್ದ ಬಳಕ ಏನತ್ತಾರ?
ಏನತ್ತಾರ್ರಿ?
ಚಾರಿ ಮಂಡಿ ಚಿತ್ ಒಗಿತಾರ.
ಚಾರಿ ಮಿಂಡಿ ಚಿತ್ತ ಹೋಗಿತಾನ ಪೈಲ್ ಬಂದಿದ್ದ.
ಒಗಿತಾನ.
ಹೇ ಹಿರಿಯರ್ ಏನತ್ತಾರ?
ಹಿರಿಯರು ಏನತ್ತಾರ ತಮ್ಮ?
ಏನಪ್ಪ ಲಾಸ್ಟ್ ಕುಸ್ತಿ ಚಾರಿ ಮಿಂಡಿ ಚಿತ್ತ ತೆಗ್ದಲ್ಲೋ, ಯಾ ತಾಯಿ ಹಾಲು ಕುಡ್ದಿದ್ದೋ ಭಾಡ್ಯಾತ್ ಹಿಂಗತ್ತಾರ.
ಹೆಂಗತ್ತಾರೇನು?
ಹೇ
ಮತ್ತ ಅಲ್ಲಿದಲೇ
ಯಾ ಅಪ್ಪನ ಹಾಲು ಕುಡ್ದಿಲ್ಲ ಅನ್ನೋದಿಲ್ಲ,
ನಿಮ್ಮ ಅಪ್ಪನ ಹಾಲು ಕುಡ್ದಿಯ ತನಂಗಿಲ್ಲ, ಸಾಧ್ಯ ಇಲ್ಲ.
ಸಾಧ್ಯವಿಲ್ಲ. ಹೇ
ತಾಯಿ ಹಾಲು ಕುಡದಲ್ಲೇ ಎಂತ ಕುಸ್ತಿ ಓದಿದ ಹೋ ಮಗನತ್ತಾರ,
ಹೌದು ಹೌದು, ಮತ್ ಶಬಾಷ್ ಕೊಡ್ತಾರ, ಬೆನ್ನ ಮ್ಯಾಗ ಥಪ್ಪಡಿಸಿ.
ಶಬ್ಬಾಷಿ ಕೊಡ್ತಾರ. ಇವ್ರು ಏನಂತಾರ?
ಏ
ನಾವು ಗಂಡ ಮಕ್ಕಳಿದ್ದೇವೆ ಅಂತ ಹೇಳ್ಕೊತ ಹೊಂಟಾರ ಇವ್ರು.
ಹೌದು, ನಾವು ಗಂಡಸ ಮಕ್ಕಳು.
ಮತ್ತ ನನಗೇನು ಸಂಶಯ ಬರ್ತದ ಹೇಳಿ ತಮ್ಮ?
ಏನ್ ಬರ್ತದ್ರಿ?
ಈ ಪಂಚಮಹಾಭೂತ ಶರೀರ ಮೇಲ ಮೀಸಿ ಬಂದಾವ,
ಹೌದು, ಈ ಶರೀರ ಮ್ಯಾಗ.
ಈ ಪಂಚಮಹಾಭೂತ ಶರೀರ ಮೇಲ ಮೀಸಿ ಬಂದವ, ದಾಡಿ ಬಂದವ, ಈ ಶರೀರ ಮೇಲ ಶಂಬಲ ಸುತ್ತಿ ಟೋಪಿ ಉಡ್ತಿ, ಈ ಶರೀರಕ್ಕೆ ಬಿಟ್ಟು ಬರ್ಲಿ ನೋಡ ಖರೇತಿ ನಾನು.
ಹೇ ಹೌದು ಹೌದು, ಚಲ್ ಈ ಶರೀರಕ್ಕೆ ಬಿಟ್ಟು ನೀ ಚೆಲ್ಲಾಟ ಮಾಡ್ಲೌಡಿ, ನಿನ್ಗೆ ತೋರಿಸ್ತೀನಿ ಆಟ.
ಹಾ, ಈ ಶರೀರಕ್ಕೆ ಬಿಟ್ಟು ಇಲ್ಲಿ ಹಾಡು ಖರೇತಿ ನಿಮ್ಮ ಅಪ್ಪ ಅಂತೇಳಿ.
ಹೇ ಹೌದು, ಬಪ್ಪರೆ ಬಹಾದೂರ್ ಹರದಾಸ.
ಆ ಅವು ಉಟ್ಕೊಂಡು ಹಾಡ್ಲಕ್ಕೆ ಹೋಗ್ಬೇಡಿ, ಅವಾಗ ಬಿಟ್ಟು ಹಾಡ್ನಿ ಖರೇತಿ ನಾ ನಿನಗೆ.
ಹೇ ಹೌದು ಹೌದು,
ಏ ಪಕ್ಕ ಗಂಡ ಸಲ ಪಕ್ಕ ಹೆಂಗ ಸಲ, ಏ ಪಕ್ಕ ಗಂಡ ಸಲ ಪಕ್ಕ ಸಲ್ಲ, ಏ ಯಾತಕನೇ ಒಂದದೋ ಅಪ್ಪ ನಡುವೆ ಬಡದ.
ಪಕ್ಕ ಹೆಂಗ ಸಲ್ಲ ಅಪ್ಪ ನಡುವೆ ಬಡದ್ಯಾಡದು,
ಏ ತೆಗರೆ ತರವ ಕೊಂಬಾರ ತರಡೆ ನಗ
ನಡುವೆ ಬಡದ್ಯಾಡದು ಪಡ ಪಡ ನಡುವೆ ಬಡದ್ಯಾಡದು,
ಪಡ ಪಡ ನಡುವೆ ಬಡದೆ. ಏ ತೆಗರೆ ತರವ ಕೊಂಬಾರ ತರಡೆ ನಗ ನಡುವೆ ಬಡದಾಡದು.
ನಡುವೆ ಬಡದ್ಯಾಡದು.
ಪೆಂಡ ಬಳಕ ಪೆಂಡಾದ ಬಳಕ ಬಂದ ಒಳಗ ಪ್ರಾಣ ಹೋಯ್ ಗೆಳತನ ಕಟ್ಟಿ ನನ್ನ ಗುಡ ಮಾಡತಿದ್ದು ನ ನೂರು ವರ್ಷ ತನಕ ನನ್ನಲ್ಲೇ ಎದ್ದು ಚಾಕ ಬಹಳ ದಿವಸಕ್ಕ ಬಾರದ ಹೋ ಕಾಲಕ್ಕ ತೋರ್ಸಿಲ್ಲ ಕಾಲೋಡೆ ಹೋದಂಗ ಓಡಿ ಹೋದೆ ಹಳ್ಳವಾರೆ ಹೋದೆ ಹಳ್ಳವಾರೆ.
ಒಳಗ ಪ್ರಾಣವೋ ಸೇರೆ ಕೂಡ ಮಾಡತಿದ ನಕರೆ ತನಕ ನನ್ನಲ್ಲಿ ಇದ್ದ ಚಾಕರಿ ಬಹಳ ದಿವಸಕ್ಕ ಬರುದ ಮತಾರೆ ಹೊಕ್ಕಾಲಕ್ಕ ತೋರ್ಸಲಿಲ್ಲ ಮಾರಿ ಓದ ಹಳ್ಳವಾರಿಯಾಗಿ ಆಗಿ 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 ಆಗಿ
ಅದಕ್ಕೆ ಕೈಗಳು ಹೇಳ್ತಾರ,
ಏನ್ ಹೇಳ್ತಾರ?
ಕಳ್ಳ ಓಡಿ ಹೋದಂಗ ಗೋಡಿ ಹೋದೆ ಹಳ್ಳವಾರಿ ಅಂತ ಹೇಳ್ತಾರ.
ನೋಡಿ ನಿನ್ ಜೀವಾತ್ಮ ಹೇಳಿ ಕೇಳಾರ್ದೆ ಓಡ್ಲಕತ್ಯಾರ.
ಓಡ್ಲಕತ್ತಾನ ಯಾರಿಗೆ ಹೇಳ ನಿನ್ನ ಜೀವಾತ್ಮ
ಕಳ್ಳ ಓಡಿ ಹೋದ ಯಾರಿಗೆ ಹೇಳಾರ್ದೆ ಓಡ್ತಾರ? ಕಳ್ಳ ಹ್ಯಾಂಗ ಓಡ್ತಾನಲ್ಲ ಹೇಳಿ ಕೇಳಾರ್ದೆ ಅದು ಹಳ್ಳವಾರಿ.
ಹಂಗೆ ಓಡ್ತಾನ ಹಳ್ಳವಾರಿ.
ಯಾಕೆ ಹೋಗ್ಬೇಕು ನಿನ್ನ ಜೀವಾತ್ಮ ಓಡಿ?
ಅದಕ್ಕ
ಮತ್ ನೂರು ವರ್ಷ ತನ ಎಲ್ಲಿದ್ದೀನಿ ಚಾಕ್ರಿ?
ಚಾಕ್ರಿ ಇರ್ಬೇಕಾಗ್ತದ.
ಹೇ
ಅದಕ್ಕೆ ಎಲ್ಲ ಆದ ಬಳಕ ಇಂದು ಓಡಿ ಹೋತಾನ.
ಹೌದು ಹೌದು.
ಅದಕ್ಕೆ ಕೈಗಳು ಹೇಳ್ತಾರ,
ನಿನ್ನ ಕೌಲು ಮುಗಿತಂದ್ರೆ ಹೋಗ್ತಾನ, ಓಡಿ ಹೋಗ್ತಾನ ಹೇಳಾರ್ದೆ.
ಹಾ ಯಾರಿಗೆ ಹೇಳಂಗಿಲ್ಲ ಇವ,
ನಾ ಇಲ್ಲೇ ಇರ್ತೀನಿ, ಇದೇ ಠಿಕಾಣಕ್ಕೆ ಇರ್ತೀನಿ ಅಂದ್ರೆ ಹೇಳಂಗಿಲ್ಲ ಇವ.
ಹೇಳಂಗಿಲ್ಲ.
ಹೇ
ಅದಕ್ಕ ಓಡಿ ಹೋತಾನ ಮಾಸ್ತರ.
ಹೌದು ಹೌದು.
ಕಾಳು ಓಡಿ ಹೋದಂಗ ಓಡಿ ಹೋದೆ ಹಳ್ಳವಾರೆ ಹೋದೆ ಹಳ್ಳವಾರೆ.
ಓಡಿ ಓಡಿ ಹಳ್ಳವಾರಿಯಾಗಿ
ಓಡಿ ಓಡಿ ಓಡ್ಕೋತ ಓಡ್ಕೋತ ಹಿಡ್ದೆತ
ಹೇಳಿದಿತ್ತು ಸರ್ಗದ ದಾರಿ
ಆ ದಾರಿಲ್ಲೇ ಹೊಂಟಿತ ಯಮ.
ಯಮ ಧರ್ಮನ ಸ್ವಾರಿ
ಇದು ಹೋಗಿ ಸಿಕ್ಕಿತ್ತ ತಾಳೆನ ಬಾಯ ಇವನ ಹಿಡದ ತನ್ನ ಮೈ ತುಂಬ ಲಾತೆ ಹಾಕಿದ.
ದ್ವಾಡಿನ ಬಾಯ ಕೂರಿ ಇವನ ಹಿಡದ ತಂದ ತರ ತೂರಿ ತುಂಬಲತ್ತಿ ಹಾಕಿದ್ರಿ ಪಾಪ ಇವಂಗ ಸುತ್ತಿತರೆ
ಇವನ ಪಾಪ ಇವಂಗ ಸೋತ್ ಆ ನ್ಯಾಯ ಮಾಡಿ ಹೋದಾರ ಬೆಳೆದ ಯಮದಾರೆ
ಬೆಳೆದ ಯಮದಾರಿಯಾಗಿ
ಆ ನ್ಯಾಯ ಮಾಡಿ ಹೋದಾರ ಬೆಳೆದ ಯಮಧಾರೆ ಬೆಳೆದ ಯಮಧಾರೆ.
ಬೆಳೆದ ಯಮದಾರಿಯಾಗಿ
ಏ ಧ್ಯೇಯ ಇಲ್ಲದ ಜಮ ಹೋಗುವುದೆಲ್ಲಿ, ಧ್ಯೇಯ ಇಲ್ಲದ ಜಮ
ಹೋಗುವುದಲ್ಲಿ ಧ್ಯೇಯ ಇಲ್ಲದ ಜೀವ ಹೋಗುವುದಲ್ಲೇ
ಏ ಧ್ಯೇಯ ಇಲ್ಲದ ಜಮ ಹೋಗುವುದೆಲ್ಲಿ, ಏ ಧ್ಯೇಯ ಇಲ್ಲದ ಜಮ ಹೋಗು ಯಾಲೆ.
ಹೋಗುವುದಲ್ಲೇ
ಏ ಜೀಮಕ್ಕಿಲ್ಲೋ ಜಾಮೀನ್ ಹೌದು ಶಿಕ್ಷಾ ಕೊಡವ ಯಮದನ್ಯ.
ಅವ ಶಿಕ್ಷಾ ಕೊಡವ ಯಾವದಾನ್ಯ
ಏ ಹಾದಿ ಬೆಟ್ಟ ಯಾವ ಹಾಡ ಹಾಡ
ಗುರುಮನೆಯಾಗಿ.
ಏ ಮನಿಯಾದ ಬಳಕ ಧನಿಯ ಬಂದಾನೋ. ನೋಡ್ರಿ ಕೈಗಳೇನ್ ಹೇಳ್ತಾರ,
ಏನ್ ಹೇಳ್ತಾರ?
ಮನಿಯಾದ ಬಳಕ ಧನಿಯ ಬಂದಾನು,
ನನ್ನ ಮನೆ ಅಂದನು,
ನನ್ನ ಮನಿ ಅಂದಾನೋ ಇವ ತಾನೇ ಬಂದು ನಿಂತಾನತ್ತ.
ಏನ್ ಇವ್ರ ಮುತ್ಯಾಂದ, ಏನ್ ಇವ್ರ ಅಪ್ಪಂದ, ಏನ್ ಇವಂದ, ಏನ್ ಇವನ ಮಗಂದು?
ಯಾರ್ದ ಮನಿ ಬಂದ ಮನ್ಯಾಗ ಬಂದು ನಿಂತಾನಿವ?
ಹೇ, ಮನಿ ಆದ ಬಳಕ, ಮನಿ ಆದ ಬಳಕ
ಯಾರ್ದ ಮನಿ? ಅದು ನನ್ನ ಮನಿ ಅದ,
ಹೇ
ನಿಂದೇನು ಕೆಲಸ ಅದ ಅಲ್ಲಿ?
ಈ ಮನ್ಯಾಗ ಬಂದ ನಿಂದ್ರಲಕ್ಕ.
ಈ ಮನ್ಯಾಗ ನಿಂದಿರ್ಲಕ್ಕ ನಿಂದೇನು ಕೆಲಸ ಅದ?
ಹೇ,
ಅದಕ್ಕ ಕವಿಗಳತ್ತಾರ,
ಒಟ್ಟು ನಂದೇ ಮನೆ ಅಲ್ಲಕತ್ತೇನ ಅಧಿಕಾರ.
ಇಲ್ಲ ಇವಂದು ಮನಿ ಎಲ್ಲಿ ಅದ?
ಹೇ,
ಮನಿ ಆದ ಬಳಕ ಧನಿಯ ಬಂದಾನು, ನನ್ನ ಮನಿ ಅಂದಾನ ಅಂತ ಹೇಳ್ತಾರ ಇವರು.
ನನ್ನ ಮನೆ ಅಂದನ ಇವ ತಾನೇ ಬಂದ ನಿಂತಾನು.
ಮನ್ಯಾಗ ನಿಂತು ಇದು ಮನಿ ನಂದು, ಹೊಲ ನಂದು, ಇದು ನನ್ನ ಹೆಸರ್ಲಿ ಅನ್ಕೋತ ಹೊಂಟಾರ ಇವರು ಶಿನ್ನೂರವ್ರು.
ಹೇ, ಹೌದು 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 ಮಾಸ್ತರ್,
ನನ್ನ ಮನೆ ಕೂತು ನಾಟಕ ಮಾಡ್ಲತ್ತಾರ ಇವರು.
ಹೌದು.
ಏ ಮನಿ ಆದ ಬಳಕ ಧನಿಯ ಬಂದಾನೋ, ಏ ನನ್ನ ಮನಿ ಅಂದನೋ, ಇವ ತಾನೇ ಬಂದ ನಿಂತಾನೋ.
ತಾನೇ ಬಂದ ನಿಂತಾನ.
ಏ ನನ್ನ ಹೊಲ ಮನೆ ನಂದೆ ಅಂದೆಕೆ ಎರಡು ಬೆಟ್ಟ ನಡ್ದಾನೋ, ಅಲ್ಲಿಗೆ ಹಚ್ಚಿ ನಡ್ದಾನೋ.
ಎರಡು ಬೆಟ್ಟ ನಾಡ್ದಾನೋ ಮಾತ ಹಲಿಗೆ ಹಚ್ಚಿ ನಾಡ್ದಾನೋ ಅಗಿ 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 ಅಗಿ.
ಏ ನನ್ನ ಹೊಲ ಮನೆ ನಂದೆ ಅಂದೆಕೆ ಎರಡು ಬೆಟ್ಟ ನಡ್ದಾನೋ.
ಎರಡು ಬೆಟ್ಟ ನಾಡ್ದಾನೋ ಅಗಿ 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 ಅಗಿ.
ಏ ಹೋಗೋ ರೇಸ್ ಮಂದಿ ಬರೋ ರೇಸ್ ಮಂದಿ, ಆ ಏ ಹೋಗೋ ರೇಸ್ ಮಂದಿ ಬರ ಲೇ.
ಬರವ್ರೆ ಸಂಬಂಧಿ
ಏ ಇದಕ್ಕ ಯಾವ ತಿರ್ಹಾನೋ ನಿನಗಾಗಿ ಎಲ್ಲಿ ಕಾಣ್ಯಾನೋ.
ನಿನಗಾಗಿ ಅಲ್ಲಿ ಕಾಣ್ಯಾನೋ.
ಏ ಚೆತ್ತಿಕೊಟ್ಟ ರಾಜಾರ ಹಾಳಾಗಿ ಹೋಗ್ಯ ಈ ಭೂಮಿ ಹೋಗ್ಯ ಶಿನ್ನೂರವನ್.
ಈ ಭೂಮಿ ಹೋಗ್ಯಾದೇನೋ ತಿನ್ನು, ನಮ್ಮ ಭೂಮಿ ಹೋಗ್ಯಾದೇನೋ ಅಗಿ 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 ಅಗಿ.
ಏ ಏ ಚೆತ್ತಿಕೊಟ್ಟ ರಾಜಾರ
ಹಾಳಾಗಿ ಹೋಗ್ಯಾರ ನಮ್ಮ ಭೂಮಿ ಹೋಗ್ಯಾದೇನೋ ಅಗಿ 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 ಅಗಿ.
ಏ ಒಂದ ಕುಲಿ ಮಗ ಹುಟ್ಟಿ ಬಂದವ್ರು. ಆ
ಒಟ್ಟು ಕಂಬಾರ ಕುಲಿಮಿ ಒಂದೇ, ಆ ಕುಲಿಮ್ಯಾಗ ಹುಟ್ಟಿ ಬಂದವರು.
ಎಲ್ಲಾರು ಒಂದೇ ಕುಲಿಮಿ ಹುಟ್ಟಿ ಬಂದಾರ ಇವ್ರು ನಾಲ್ಕು ಮಂದಿ.
ಹೌದು ಹೌದು
ಒಂದು ಕುಲಿಮೆಗೆ ಹುಟ್ಟ್ಯಾರ ಇವ್ರು, ಕುಲಿಮಿಗೆ ಬಿಟ್ಟು ಹುಟ್ಟಿಲ್ಲ ಇವ್ರು ಅಂತ ಹೇಳ್ತೀನಿ ನಾ.
ಹೌದು ಹೌದು. ಹಾ,
ಏ ಒಂದ ಕುಲಿ ಮಗ ಹುಟ್ಟಿ ಬಂದವ್ರು. ಏ ಸ್ವಯಂ ಬ್ರಹ್ಮ ಶಿವನ್ ತಾ ಕೂಡಿಕೊಂಡ ಶಕ್ತಿ ಏನೋ.
ಸ್ವಯಂ ಬ್ರಹ್ಮ ಶಿವನು ಕೂಡಿಕೊಂಡ ಶಕ್ತಿನ
ಏ ಕಾಗಿ ಬಣ್ಣ ಕೋಗಿಲಕ ಅಂದರ ಕೋಗಿಲಂಗ ದನಿ ಕೋಗಿಲಂಗ ಧನಿಯನೋ.
ಕೋಗಿಲಂಗದ ಏನೇನೋ ತುನು ತುನು ಕೋಗಿಲಂಗದ ಏನೋ ಆಗಿ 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 ಕಿಯ.
ಏ ಕಾಗಿ ಬಣ್ಣ ಕೋಗಿಲಕ ಅಂದರ ಕೋಗಿಲಂಗ ಧನಿಯನೋ.
ಕೋಗಿಲಂಗದ ಏನೋ ಆಗಿ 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 ಕಿಯ.
ಮಗೆ ಮಾಡ್ಲಕ್ ಬರೋದಿಲ್ಲ, ಮಗೆ ಮಾಡ್ಲಕ್ ಬರೋದಿಲ್ಲ ರಂಜಣ್ಣ ಸರ್ ಮಾಡ್ಲಾರ್ದೆ ಮಾಡ್ತೇನಂತ ಸುಳ್ಳ ಬರೋ ಕಳ್ಳಾಗ ಚೂರಿಗಿಟ್ಟ ಕೊಯ್ಯಬಾರ್ದು
ರಂಜಣ್ಣಿ ಸರ ಹಿಡ್ಕೊಂಡೆ ಸುಳ್ಳೆ ಅವರು ಕಳ್ಕೊಂಡೆ ಕೊಯ್ಯಬಾರ್ದು ಚಂಡಿ ಚಂಡೆ ಬಾಳ ಬಾಯಿ ಬಿಟ್ಟು ಬರ್ ಬಂಡೆ ಬಾರ್ದು ಪಾಕಂಡೆ ತೀರಲಿಲ್ಲ ತಿಂಡೆ
ಬಾಯ ಬೆಟ್ಟೆ ಇಟ್ಟಾಡಬಾರ್ದಪ್ಪ ಇಟ್ಟಾದ್ರ ತೀರದಿಲ್ಲ ನಿನ್ನ ಪಾಲಕ ಪಾರ್ಯಾಣ ಬೇಡಬಾರ್ದು ತಾಬಾಂಡೆ ಹಳೆಯ ತಾಬಂಡೆ.
ಹಳಿಯತ ಬಂಡಿಯಾಗಿ ಆಗಿ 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 ಆಗಿ
ನಿನ್ನ ಪಾಲಕ ಪಾರ್ಯಾಣ ಬೇಡಬಾರ್ದು ತಾಬಾಂಡೆ
ಒಡಕತ ಬಂಡಿಯಾಗಿ ಆಗಿ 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 ಆಗಿ
ಕ್ವಾರಳ್ಳಿ ಜಾಯಿರ ಕ್ವಾರಳ್ಳಿ ಜಾಯಿರ
ಜಾಯಿರ ಮೈಸೂರ ಮಗಲೈ ಕಾಡೆ
ಗುರು ಶಬ್ದ ಸ್ವಾಮಿ ನೆನದಾರೋ ಜಾಗ ಎಂಬನು ವಾಸ್ತಾದ ಮಡಳಕೊಂಡ್ ಪದ ಮಾಡ್ಯಾರ ಅಕ್ಷರ
ದಾರು ಜಾಗ ಎಂಬ ನೋಡಿ ವಸ್ತಾದ ಮಡಳ ಕೊಂಡಾಡಿ ಮಾಡ್ಯಾರ ಅಕ್ಷರ ಜೋಡಿ ಗಚ್ಚಾಕಿ ಕಟ್ಟಿದಂಗ ಗ್ವಾಡಿ
ಕಟ್ಟಿದಂಗ ಮೌಲಾಲಿ ನಬೇಶ ಹಾಡತಾರ ಸವ ಜೋಡಿ ಹಡ್ದು ಸವ ಜೋಡಿ.
ಹಡದ ಸಮ ಜೋಡಿಯಾಗಿ ಆಗಿ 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 ಆಗಿ
ಮೌಲಾಲಿ ನಬೇಶ ಹಾಡತಾರ ಸವ ಜೋಡಿ ಹಡ್ದು ಸವ ಜೋಡಿ.
ಹಡದ ಸಮ ಜೋಡಿಯಾಗಿ ಆಗಿ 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 ಆಗಿ
ಏ ರಾಮಚಂದ್ರ ಲಾಲಣ್ಣ ರಾಮಚಂದ್ರ ಲಾಲಣ್ಣ
ಅಣ್ಣ ಹೇಳ್ತಾರೋ ರಾಮಚಂದ್ರ ಲಾಲಣ್ಣ ಹೇಳ್ತಾರೋ
ಏ ರಾಮಚಂದ್ರ ಲಾಲಣ್ಣ ಹೇಳ್ತಾರೋ ಆ ಏ ರಾಮಚಂದ್ರ ಲಾಲಣ್ಣ ಹೇಳ್ತಾರೋ.
ಹೇಳ್ತಾರ
ಏ ಕಲಿಗೆ ಹಚ್ಚಿ ಮೆರದೇನೆ ನಾವು ಇರೈತುರಯ ಮುರ್ದೇನೆ.
ನಾವು ವೈರಿ ತುರೈ ಮುರದೇನ್ಯ
ಏ ಹಾದಿ ಬೆಟ್ಟ ಯವ
ಆಡ ಹಾಡ ತವರೂರ ಮನೆಯಾಗಿ ಆಗಿ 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 ಆಗಿ
ಯಾರ ಮಗನಪ್ಪ ನಿನ್ನ ಹೆಸರ ಏನಪ್ಪ? ಯಾರ ಮಗನಪ್ಪ ನೀನು ಶಿನ್ನೂರು ಶರಣಪ್ಪ, ನಿನಗ ಹೆತ್ತ ಹೊತ್ತು ತಾಯಿಯ ತ ಯಾರ ಹೇಳಪ್ಪ?
ಚೆನ್ನೂರ ಶರಣಪ್ಪ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ, ನೆಲಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ.
ನಿನಗ ಹೆತ್ತ ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ?
ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ಯಾರ ಮಗನಪ್ಪ ನೀನು ಚೆನ್ನೂರ ಶರಣಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ.
ಏ ಯಾರ ಮಗನಪ್ಪ ನೀನು ಶಿನ್ನೂರು ಶರಣಪ್ಪ, ಯಾರ ಮಗನಪ್ಪ ನಿನ್ನ ಹೆಸರ ಏನಪ್ಪ?
ಹೆಸರವೇನಪ್ಪ ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ.
ನಿನಗ ಹೆತ್ತ ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ? ನಿನಗ ಹೆತ್ತ ಹೊತ್ತು ತಾಯಿಯ ತಂದೆ ಯಾರ ಹೇಳಪ್ಪ?
ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ.
ನೀನು ಹುಟ್ಟಿದಿ ಯಾರ ಹೊಟ್ಟೆಲೆ? ಆ ನಿನ್ನ ಹುಟ್ಟಿದಿ ಯಾರ ಹೊಟ್ಟೆಲಿಯ?
ತಪ್ಪ ಚೀಪಿದೆ ತಾಯಿಯ ಬಟ್ಟೆಲೆಯ,
ತುಪ್ಪಾಚಿ ಬೇರೆ ತಾಯಿಯ ಬಟ್ಟೆಲೆ. ನೀನು ಹುಟ್ಟಿದೆ ಯಾರ ಹೊಟ್ಟೆಲಿಯ?
ತಪ್ಪ ಚೀಪಿದೆ ತಾಯಿಯ ಬಟ್ಟೆಲೆಯ,
ತುಪ್ಪಾಚಿ ಬೇರೆ ತಾಯಿಯ ಬಟ್ಟೆಲೆ. ಮಾತಾಡ ಬ್ಯಾಡದಮ್ಮ ನಿನಗ ಅಂತರ ಹುಮ್ಮ, ಮಾತಾಡ ಬ್ಯಾಡದಮ್ಮ ನಿನಗ ಅಂತರ ಹುಮ್ಮ, ಹೆಂಗ ತಿಳ್ಕೊಂಡು ನಡಿಬೇಕಪ್ಪ?
ನಿನಗ ಅಂತಾರೋ ಮಾತಾಡ ಬ್ಯಾಡದಮ್ಮ, ಹೆಂಗ ತಿಳ್ಕೊಂಡು ನಡಿಬೇಕಪ್ಪ. ಯಾರ ಮಗನಪ್ಪ ನಿನ್ನ ಹೆಸರು ಏನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರು ಏನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ.
ಅದಕ್ಕೆ ಕೇಳ್ಬೇಕಾಗ್ಯದ ಹರದೇಶ್ ಅವ್ರಿಗೆ,
ಯಾರು ಕೇಳ್ಬೇಕಾಗಿದ್ರೆ?
ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ?
ಹ
ಹೆತ್ತ ಹೊತ್ತು ತಾಯಿ ತಂದಿ ಯಾರು ಹೇಳಪ್ಪ ಅಂತ ಕೇಳ್ಬೇಕಾಗ್ಯದ ಹರದೇಶ್ ಅವ್ರಿಗೆ.
ಹೌದು ಹೌದು.
ಏನ ತಾಯಿ ಮಗ ಅದಾನು, ಏನ ತಂದಿ ಮಗ ಅದಾನ?
ಹಾ ಇದ್ದಕ್ಕಿದ್ದಂಗ ಸಿದ್ಧ ಅಂತ ಹೇಳ್ಬೇಕು. ಶಿಖಮಣಿ ಹ್ಯಾಂಗ ಓದ್ತೀರಿ ಹಂಗ
ಹಾಗೆ ಹೇಳ್ಬೇಕತ್ತದ ತಮ್ಮ.
ಹೌದು ಹೌದು.
ಏನ ತಾಯಿ ಮಗ ಅದಿರಿ, ಏನ ತಂದೆ ಮಗ ಇದ್ದೀರಿ
ಏನು ಮುತ್ಯಾನ ಮಮ್ಮಾಗಿದ್ದೇವು, ಏನು ಆಯಿ ಮಮ್ಮಾಗಿದ್ದೇವು, ನೀ ಯಾರ ಮಮ್ಮಾಗಿದ್ದಿ? ಇದಕ್ಕಿದ್ದಂಗ ಸಿದ್ಧ ಅಂತ ಹೇಳ್ಬೇಕು.
ಹೇಳ್ಬೇಕತ್ತದ ಹರದೇಶ್ ಅವರಿಗೆ.
ಹಾ ಹೌದು ಹೌದು.
ನೆನ ಹೊಟ್ಟೆದೆ ಯಾರ ಹೊಟ್ಟೀಲಿಯ? ತುಪ್ಪ ಚೀಪೇದೆ ತಾಯಿಯ ಬಟ್ಟೆಲೆ.
ತುಪ್ಪ ಚೇಪೇದೆ ತಾಯಿಯ ಬಟ್ಟೆಲೆಯ,
ನೆನ ಹೊಟ್ಟಿದೆ ಯಾರ ಹೊಟ್ಟೆಲಿಯ?
ತುಪ್ಪ ಚೇಪೇದೆ ತಾಯಿಯ ಬಟ್ಟೆಲೆ. ಮಾತಾಡಬೇಡದಮ್ಮ ನಿನಗ ಅಂತರ ಹುಮ್ಮ, ಮಾತಾಡಬೇಡದಮ್ಮ ನಿನಗ ಅಂತರ ಹುಮ್ಮ, ಹೆಂಗ ತಿಳಿಕೊಂಡು
ನಡಿಬೇಕಪ್ಪ. ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ.
ಮಾಡದೆ ಮಕ್ಕಳ ಮೇಲೆ ಮಮತಾ ಏಟೆ. ನೋಡ್ರಿ ಏನ್ ಹೇಳ್ತಾರ?
ಏನ್ ಹೇಳ್ತಾರ್ರಿ?
ಮಡದಿ ಮಕ್ಕಳ ಮೇಲೆ ಮಮತಾ ಇಟ್ಟಿ ಮಾಯಾ ಜಾಲದೊಳಗ ಬಿದ್ದು ಕೆಟ್ಟೆತ್ತ.
ಯಾಕೆ ಬೇಕು ನಿನಗ ಮಾಡಿದರೆ ಯಾಕೆ ಬೇಕು, ಮಕ್ಕಳೇ ಯಾಕೆ ಬೇಕು, ಮಾಯಾ ಮಮತಾರೆ ಯಾಕೆ ಬೇಕು?
ಮಾಯಾ ಜಾಲ ನಿನಗೆ ಯಾಕೆ ಬೇಕು ಮಾಸ್ತರ?
ಏ ಸನ್ಯಾಸಿಗೋಸ ಒಬ್ಬನೇ ಕುಂದ್ರಿಬೇಕಾಗಿತ್ತು, ನಿನ್ ಯಾಕೆ ಮಾಯಾ ಜಾಲ ಬೇಕು?
ಏ ತಮ್ಮ, ಅವನಿಗೆ ಪರಮಾತ್ಮಗ ಬಿಟ್ಟಿಲ್ಲ ಮಾಯಾದ ಜಾಲ.
ಏ ಹೌದು, ಗಂಡ ಹೆಂಡ್ರು ಪಾರ್ವತಿ ಸರಸ್ವತಿ ಲಕ್ಷ್ಮಿ.
ಆ ಇವ್ರಿಗೆ ಹಂಗ ಬಿಡ್ತದ ಮಾಯಿ?
ಹೇ
ಮಾಯಿ ಸುತ್ತಿ ಮುಟ್ಟಿಗೆ ಮಾಡಿ ಒಕ್ಕಟ್ಯದ ಒತ್ತಾಟಿ.
ಹೌದು ಹೌದು.
ಅದು ಕಣ್ಣಿಗೆ ಕಾಣ್ತದ, ಇದ್ರಾಗ ಬೆಂಕಿ ಕಣ್ಣಿಗೆ ಕಾಣ್ತದ, ಲಗ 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 ಉರಿತದ ಕಿಚ್ಚು ಉರ್ದಂಗ.
ಹೇ ಹೌದಾ?
ಅದು ಸುಡ್ತದಂದ್ರ ಗೊತ್ತದ,
ಕಾಲಿಟ್ರೆ ಸುಡ್ತಾದ,
ಕಾಲಿಟ್ರ ಸುಡ್ತದಂದ್ರ ಗೊತ್ತದ.
ಹೇ
ಮತ್ತ ಹೋಗಿ ಕಾಲಿಟ್ಟು ಸುಟ್ಟುಕೊಲಕ್ ಹೋತ ನೀವ ಅದೇ ಬೆಂಕಿಯಾಗ.
ಅದೇ ಬೆಂಕಿಯಾಗ, ಎದಕ್ ಬೇಕು ನಿನಗ ಮಾಯಾ ಜಾಲ?
ಅಂಥದ್ದು ಅಂಥವ್ರು ಸುಟ್ಟುಕೊಂಡಾರ, ಇವ್ರು ಯಾಕೆ ಗಿಡ ತಪ್ಪಲ?
ಹೌದು ಹೌದು.
ಅವ್ರು ಮೊದಲು ಸುಟ್ಟುಕೊಂಡಾರ, ಇವ್ರು ನಂತರ ಸುಟ್ಕೋತ ಹೊಂಟಾರ ಈಗ.
ಇವ್ರ ಕೈಲೇನೆ ಆಗ್ತದ, ಆಗುದಿಲ್ಲ, ಸಾಧ್ಯವಿಲ್ಲ.
ಏ ತಮ್ಮ, ಅವಾಗ ಬಿಟ್ಟು ಗತಿ ಇಲ್ಲ ಇವ್ರಿಗೆ.
ಹೇ ಹೇ
ಹಾ, ಅದಕ್ಕೆ ಕೈಗಳು ಹೇಳ್ತಾರ, ಮಡದೆ ಮಕ್ಕಳ ಮೇಲೆ ಮಮತಾ ಈಟಿಯ ಮಾಯಾ ಜಾಲದೊಳಗೆ ಬಿ ಕ್ಯಾಟೆ.
ಹೌದು. ಮಾಯಾ ಜಾಲೆದೊಳಗೆ ಬೇದು ಕ್ಯಾಟೆಯ,
ಮಡದೆ ಮಕ್ಕಳ ಮೇಲೆ ಮಮತಾ ಈಟಿಯ ಮಾಯಾ ಜಾಲದೊಳಗೆ ಬಿದ್ದು ಕ್ಯಾಟೆ.
ಮಾಯಾ ಜಾಲೆದೊಳಗೆ ಬೇದು ಕ್ಯಾಟೆಯ.
ಬರುವಾಗ ಬಂದಿದಿ ಒಂದು, ಹೋಗುವಾಗ ಯಾರಿಲ್ಲ ನಿಂದು.
ಯಾರಿಲ್ಲವೆಂದು ಬರುವಾಗ ಬಂದೇದ ಒಂದು, ಹೋಗುವಾಗ ಯಾರಿಲ್ಲವೆಂದು, ಯಾರಿಗ್ಯಾರಿಲ್ಲ ಬಂದು ಬಳಗಪ್ಪ.
ಬರುವಾಗ ಬಂದಿದಿ ಒಂದು, ಹೋಗುವಾಗ ಯಾರಿಲ್ಲ ನಿಂದು.
ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ನೆನಗಾಯತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ, ನೆನಗಾಯತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ.
ಸರ ಏನಪ್ಪ ಮಾಡದೆ ಮಕ್ಕಳ ಮೇಲೆ ಮಮತಾ ಏಟಿ. ಆಹಾ, ಮಾಯಾ ಜಾಲದೊಳಗೆ ಬಿ ಕ್ಯಾಟೆ
ದೊಳಗೆ ಬೇದ ಕ್ಯಾಟೆಯ
ಮಡ್ದಿ ಮಕ್ಕಳ ಮೇಲೆ ಮಮತಾಗಿಟಿ ಮಾಯಾ ಜಾಲದೊಳಗೆ ಬೀದು ಕ್ಯಾಟೆ.
ಮಾಯಾ ಜಾಲೆದೊಳಗೆ ಬೇದ ಕ್ಯಾಟೆಯ.
ಬರುವಾಗ ಬಂದಿದಿ ಒಂದು, ಹೋಗುವಾಗ ಯಾರಿಲ್ಲ ನಿಂದು.
ಹೋಗುವಾಗ ಯಾರೆಲ್ಲಲೆಂದು ಬರುವಾಗ ಬಂದೇದ ಬಂದು ಹೋಗುವಾಗ ಯಾರೆಲ್ಲಲೆಂದು ಯಾರಿಲ್ಲ ಬಂದು ಬಳಗಪ್ಪ.
ಬರುವಾಗ ಬಂದಿದಿ ಒಂದು, ಹೋಗುವಾಗ ಯಾರಿಲ್ಲ ನಿಂದು. ಯಾರಿಗ್ಯಾರಿಲ್ಲ ಬಂದು ಬ
ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರವೇನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ.
ನೀನು ಎನ್ನಾರೆ ತಿಳಕ್ವಾರು ಹೊಂಬ, ನೀನು ಇನ್ನಾರೆ ತಿಳಕ್ವಾರು ಹೊಂಬ, ನಿನ್ನ ಭೇಟಿ ಶಿವ ಸೇವಾ ಸಾಂಬ.
ನಿನ್ನ ಭೇಟಿರೋದಿಲ್ಲ ಶಿವ ಸಾಂಬ,
ನೀನು ಎನ್ನಾರೆ ತಿಳಕೋರು ಹೊಂಬ, ನಿನ್ನ ಭೇಟೆ ಎಲ್ಲೋ ಶಿವ ಸಾಂಬ.
ನಿನ್ನ ಭೇಟಿರೋದಿಲ್ಲ ಶಿವ ಸಾಂಬ.
ನಾನು ಯಾರಂಬೋದು ನಿನಗ ತಿಳಿ ಮಾತೇದು, ನಾನು ಯಾರಂಬೋದು ನಿನಗ ತಿಳಿ ಮಾತೇದು, ಸತ್ಯ ಚಿದಾನಂದನ ಸ್ವರೂಪ.
ಚಿದಾನಂದನ ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರೇ ಹೇಳಪ್ಪ.
ದೇಶದೊಳಗೆ ಮಂಗಳೂರ ಬರತಿ, ದೇಶದೊಳಗೆ ಮಂಗಳೂರ ಬರತಿ,
ಕುರುಶೇಖಲಾಲ ಕೊಟ್ಟಯನ ಮಾತೆಯ
ನಾಗ ಮಾತೆ. ದೇಶದೊಳಗೆ ಮಂಗಳೂರ ಬರತಿ,
ಭಾರತೀಯ ಗುರು ಶೇಖಲಾಲ ಕೊಟ್ಟಯನಗ ಮಾತೆಯ.
ಕೊಟ್ಟಯನಾಗ ಮಾತೆ. ಅರಳಿ ಪಾದವ ಹಿಡಿ ಬಹುದಳ ಮುಕ್ತಿ ಪಾಡಿ, ಅರಳಿ ಪಾದವ ಹಿಡಿ ಬಹುದಳ ಮುಕ್ತಿ ಪಾಡಿ, ಹಿಂಗ ಮವಂದಾಸರ್ ತಿಳಿಸ ಪಾ.
ಬೌದಳ ಮುಕ್ತಿ ಪಾಡಿ ಯಾರಪ್ಪ. ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ.
ಯಾರ ಮಗನ.
ನಿನ್ನ ಹೆಸರೇನಪ್ಪ, ಯಾರ ಮಗನಪ್ಪ ನಿನ್ನ ಹೆಸರೇನಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ, ನಿನಗ ಎತ್ತ ಹೊತ್ತು ತಾಯಿ ತಂದಿ ಯಾರ ಹೇಳಪ್ಪ.